Hello, hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಆನ್ ಮಾಡಿಕೊಡ್ರಿ. ಬೆಲ್ ಬಟನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ರೀ. ತಪ್ಪದೆ ಫಸ್ಟ್ಗೆ ನೀವು ನೋಡ್ಬೋದು ರೀ. ಬರ್ರಿ, ನಾನು ಉಂಡೆ ಮಾಡ್ತಾಯಿದ್ದೀನಿ. ಯಾವ ಉಂಡೆ ಏನು ಅಂತ ನೋಡ್ಕೊಂಬರೋಣ. ಈಗ ನೋಡಿರಿ, ನಾನು 2 ಗ್ಲಾಸು ಶೇಂಗಾನ ಹುರ್ಕೊಳತ್ತೇನೆ ರೀ. ಶೇಂಗಾ ಉಂಡೆ ಮಾಡ್ತೀನಿ ರೀ ಇವತ್ತು ನಾನು. ಇವನ್ನ ನೀವು ಒಂದು ವಾರ ಅಲ್ಲ 2 ವಾರ ಇಟ್ಟರು ಏನಾಗಲ್ಲ ರೀ, ಆ ಥರ ಮಾಡ್ತಾಯಿದ್ದೀನಿ. ಬರ್ರಿ ನೋಡ್ಕೊಂಬರೋಣ. ನೋಡಿರಿ, ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಶೇಂಗಾನ ಹುರ್ಕೋಬೇಕಾಗತ್ತೆ ರೀ. ಯಾಕಂದ್ರೆ ಗ್ಯಾಸ್ ಒತ್ತೆ ಇಟ್ಟು ಹುರ್ಕೊಂಬಿಟ್ರೆ ಮೇಲೆಲ್ಲ ಸೊಪ್ಪಿ ಒತ್ತಿ ಬಿಡುತ್ತೆ ರೀ, ಒಳಗೆ ಹಸಿ ಹಂಗೆ ಇರುತ್ತೆ ರೀ ಶೇಂಗಾ. ಹಂಗಾಗಿ ಉಂಡೆ ಕೆಡೋ ಚಾನ್ಸ್ ಇರುತ್ತೆ ರೀ. ಅದಕ್ಕೆ ಕರೆಕ್ಟಾಗಿ ಸಣ್ಣಗೆ ಇಟ್ಕೊಂಡು ಗ್ಯಾಸ್ ಪೂರ್ತಿ ಸಣ್ಣ ಅಂದ್ರೆ ಪೂರ್ತಿ ಸಣ್ಣನ ಅಲ್ರಿ, ಮೀಡಿಯಮ್ದಾಗ ಇಟ್ಕೊಂಡು ನಾವು ಹುರ್ಕೋಬೇಕಾಗತ್ತೆ ರೀ. ಮ್ಯಾಲಿನ ಸೊಪ್ಪೆಲ್ಲ ಕೆಂಪಗಾಗುವರೆಗೂ ನಾವು ಹುರಿತಾನೆ ಇರಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಹುರಿ ಹತ್ತೀನಲ್ರಿ, ಇದೇ ರೀತಿನ ಕೈ ಆಡಿಸ್ತಾನೆ ಇರ್ಬೇಕು ರೀ. ಯಾಕಂದ್ರೆ ನಾವು ಕೈ ಆಡಿಸೋದು ಬಿಟ್ವಿ ಅಂದ್ರೆ ಒಂದೇ ಸೈಡು ಶೇಂಗಾ ಒತ್ತಾವ್ರಿ, ಒಳಗೆ ಹಸಿ ಹಸಿ ಇರ್ತಾವೆ. ಹಂಗಾಗಿ ನಾವು ಕಂಟಿನ್ಯೂಷನ್ ಆಗಿ ತಿರುಗ್ಕೊಂತಾನೆ ಇರ್ಬೇಕು ರೀ. ಆದರೆ ಈ ಹವಾಕ ಸ್ವಲ್ಪ ಶೇಂಗಾ ಮೆತ್ತಗಾಗಿರ್ತಾವಲ್ಲ ರೀ, ಹುರಿಯಾಕ ಸ್ವಲ್ಪ ಟೈಮು ತೊಗೊಳತ್ತೆ ರೀ. ಹಂಗಾಗಿ ಸ್ವಲ್ಪ ಪೂರ ಗ್ಯಾಸ್ ಸಣ್ಣ ಇಟ್ಕೋಬ್ಯಾಡ್ರಿ, ಮೀಡಿಯಮ್ದಾಗ ಇಟ್ಕೊಂಡು ಹುರ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಕಲರ್ ಚೇಂಜ್ ಆಗ್ತಾ ಬರತ್ತೆ ನೋಡಿರಿ. ಈ ಥರ ಶೇಂಗಾದ ಉಂಡೆ ಮಾಡೋದ್ರಿಂದ ಮಕ್ಳಿಗೆ ಇಷ್ಟ ಆಕ್ಕವ್ರಿ. ಬರೇ ನಾವು ಶೇಂಗಾ ಹಂಗೆ ಡೈರೆಕ್ಟ್ ಉಂಡೆ ಮಾಡಿದ್ರೆ ಮಕ್ಕಳಿಗೆ ಇಷ್ಟ ಆಗಂಗಿಲ್ಲ ರೀ. ನಾ ಮಾಡ್ತೀನಿ ನೋಡಿರಿ, ಈ ಥರ ನೀವು ಮಾಡಿರಿ, ಗ್ಯಾರಂಟಿ ಮಕ್ಳು ಇಷ್ಟಪಟ್ಟು ತಿಂತಾರೆ ರೀ. ಪೂರ್ತಿ ವಿಡಿಯೋನ ನೋಡಿರಿ, ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ನಾ ಹೆಂಗೆ ಮಾಡಿದ್ನೆ ಅಂತ ಗೊತ್ತಾಕೈತ್ರಿ, ಇಲ್ಲ ಅಂದ್ರೆ ಗೊತ್ತಾಗೋದಿಲ್ಲ ರೀ. ಈಗ ನೋಡಿರಿ, ಶೇಂಗಾ ಎಲ್ಲ ಹುರ್ಕೊಂಡು ನಾನು ಸೊಪ್ಪಿ ತೊಗೊಂಡು ಮಿಕ್ಸಿ ಮಾಡ್ಕೊಂಡೇನಿ ರೀ. ಅದನ್ನೆಲ್ಲ ನಾನು ವಿಡಿಯೋ ಮಾಡಿದ್ರೆ ಲೆಂತ್ ಆಗುತ್ತಾ ಅಂತ ಡೈರೆಕ್ಟ್ ನಾನು ಸೊಪ್ಪಿ ತೆಗೆದು ಮಿಕ್ಸಿ ಹಾಕಿ ನಿಮ್ಗೆ ತೋರ್ಸೀನಿ ನೋಡಿರಿ. ಈಗ ನೋಡಿರಿ, ನಾನು ಬೆಲ್ಲ ಕೂಡ ಹಾಕ್ಕೊಳತ್ತೀನಿ ರೀ. ನಾನು ಯಾವ ಬಟ್ಲಲ್ಲೇ ಶೇಂಗಾ ತೊಗೊಂಡಿದ್ನಲ್ಲ ರೀ, ಅದ ಬಟ್ಲಿಲೇನ ಬೆಲ್ಲ ಹಾಕ್ಕೊಳತ್ತೀನಿ ನೋಡಿರಿ. 2 ಬಟ್ಲ ಶೇಂಗಾಕ್ಕೆ 2 ಬಟ್ಲ ಬೆಲ್ಲ ಹಾಕ್ಕೊಳ್ಳೇಬೇಕು ರೀ. ಈಗ ನಾನು 2 ಬಟ್ಲ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೋತೀನಿ ರೀ. ನೀರು ಹಾಕ್ಕೊಳ್ಬೇಕು ರೀ, ಯಾಕಂದ್ರೆ ಉಂಡೆ ಏರಾಗಿ ಗಟ್ಟಿ ಆಗಂಗಿಲ್ಲ ರೀ, ಮೆತ್ತಗನ ಚಲೋ ಇರ್ತಾವೆ ರೀ. ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ ರೀ. ಈಗ ನಾವು ಹಂಗೆ ಡೈರೆಕ್ಟ್ ಅನ್ನ ಮಾಡ್ಕೊಂಡ್ರೆ ಉಂಡೆ ಗಟ್ಟಿಯಾಗೋ ಚಾನ್ಸ್ ಇರುತ್ತೆ ರೀ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅನ್ನ ಮಾಡ್ಕೊಳೋಣ್ರಿ. ಈಗ ನೋಡಿರಿ, ಕಲಸ್ಕೊತಾನೆ ಇರ್ಬೇಕು ರೀ, ತಳ ಹಿಡ್ಕೊಂಬಿಡುತ್ತೆ ರೀ. ಇಲ್ಲ ಅಂದ್ರೆ ನಾವು ಚಮಚಲೆ ಅವಾಗವಾಗ ತಿರ್ಕೊಂತಾನೆ ಇರ್ಬೇಕು ರೀ. ಬೆಲ್ಲ ನಾನು ಜಜ್ಜಿ ಹಾಕ್ಕೊಂಡು ನೋಡಿರಿ ಈ ಥರ. ಬೆಲ್ಲ ಪ್ಯೂವರ್ ಬೆಲ್ಲ ರೀ, ಕಡ್ಡಿ ಕಸರು ಏನೂ ಇಲ್ಲ ರೀ. ಇದು ಸೂಪರ್ ಮಾರ್ಕೆಟ್ನಾಗ ಕೇಳೇ ತೊಗೊಂಬಂದೀವಿ ರೀ. ಇಲ್ಲ ಚಲೋ ಬೆಲ್ಲ ರೀ, ಏನೂ ಇರುವುದಿಲ್ಲ ಅಂತ ಹೇಳಿದ್ರಿ. ನಾನು ಟೆಸ್ಟ್ ಮಾಡಿ ನೋಡಿದ್ದೀನಿ ರೀ ಮೊದ್ಲು, ಏನೂ ಹೊಲಸಿದ್ದಿಲ್ಲ ರೀ. ಹಂಗಾಗಿ ನಾನು ಇವತ್ತು ಬೆಲ್ಲನ ಸೋಸೋದಿಲ್ಲ ರೀ, ಹಂಗೆ ಡೈರೆಕ್ಟಾಗಿ ಮಾಡ್ತೀನಿ ನೋಡಿರಿ. ಗ್ಯಾಸ್ ಇದಕ್ಕಾದ್ರೂ ಮೀಡಿಯಮ್ದಾಗ ಇಟ್ಕೋಬೇಕು ರೀ, ಜೋರು ಇಟ್ಕೋಬ್ಯಾಡ್ರಿ. ಗ್ಯಾಸು ಅತಿ ಸಣ್ಣನಲ್ಲ ಅತಿ ಜೋರುನಲ್ಲ, ಮೀಡಿಯಮ್ದಾಗ ಇಟ್ಕೋಬೇಕು ರೀ. ನಾ ಅಲ್ಲಲ್ಲೇ ವಿಡಿಯೋನ ಸ್ವಲ್ಪ ಸ್ಪೀಡ್ ಮಾಡಿಕೊಂಡು ನಿಮ್ಗೆ ತೋರಿಸ್ತೀನಿ ರೀ. ಯಾಕಂದ್ರೆ ನೋಡೋಕೆ ನಿಮಗೂ ಕೂಡ ಬೇಸ್ರ ಆಗಬಾರ್ದು ಅಂತ ನಾನು ಅಲ್ಲಲ್ಲೇ ಸ್ವಲ್ಪ ಸ್ಕಿಪ್ ಮಾಡಿ ವಿಡಿಯೋನ ನಿಮ್ಗೆ ಏನು ಮೇನ್ ಐತಿ ಅದನ್ನು ಮಾತ್ರ ನಾನು ಎಡಿಟ್ ಮಾಡಾಗ ಹಾಕೀನಿ ರೀ. ಈಗ ನೋಡಿರಿ, ಬೆಲ್ಲ ಕರ್ಗಾಕತ್ತೈತ್ರಿ, ಇನ್ನೂ ಸ್ವಲ್ಪ ಕರಿಬೇಕು ರೀ, ಇನ್ನೂ ಆಣ್ ಬಂದಿಲ್ಲ ರೀ ಅದು ಪೂರ್ತಿಯಾಗಿ. ಈ ಥರ ತಿರ್ಕೊಂತಾನೆ ಇರ್ಬೇಕು ರೀ. ಕಾಣಿಸುತ್ತೆ ನೋಡಿರಿ ಬೆಲ್ಲ ಗಂಟು ಗಂಟು ಇನ್ನೂ ಕಾಣಿಸ್ತೈತ್ರಿ, ಪೂರ್ತಿ ಕರಗ್ಬೇಕು ರೀ ಬೆಲ್ಲ. ಈಗ ನೋಡಿರಿ, ನಾನು ನಿಮ್ಗೆ ಆನ ತೊಗೊಂಡು ತೋರ್ಸಾತ್ತೀನಿ ರೀ. ಆನ ಬಂದೈತ್ರಿ ಈಗ ಅದು. ನೋಡಿರಿ, ಈಗ ಕೂಡ್ಸಿದ್ರೆ ಕೂಡ್ಬೇಕ್ರಿ ಅದು. ಈ ಥರ ಕೂಡಿದ್ರೆ ಉಂಡೆ ಮಾಡಾಕ ಕರೆಕ್ಟ ಆಣ ಬಂದೈತೆ ಅಂತೇಳಿ ತಿಳ್ಕೊಬೇಕ್ರಿ. ಈಗ ನೋಡಿರಿ, ನಾ ಗ್ಯಾಸ್ ಆನ್ ಇಟ್ಕೊಂಡು ಇದನ್ನು ಅದ್ರೊಳಗೆ ಹಾಕ್ಕೋತೀನಿ ರೀ. ಈಗ ನಾನು ಒಂದು ಸ್ವಲ್ಪ ತಿರುವ್ಯಾಡಿದ ಮೇಲೆ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಅಲ್ಲಿ ತನಕ ಬಂದ್ ಮಾಡಲ್ಲ, ಯಾಕಂದ್ರೆ ಒಂದು 2 ವಾರ ಇಟ್ರೂ ಏನೂ ಆಗೋದಿಲ್ಲ ರೀ ಉಂಡೆ. ಹಂಗಾಗಿ ನಾನು ಗ್ಯಾಸ್ ಆನ್ ಇಟ್ಕೊಂಡು ಅದನ್ನು ತಿರುವಿದ್ದೀನಿ ರೀ. ಈಗ ನಾನು ಗ್ಯಾಸು ಇದು ಪೂರ್ತಿ ಮಿಕ್ಸ್ ಆದಮೇಲೆ ಗ್ಯಾಸು ಬಂದ್ ಮಾಡಿರ್ತೀನಿ ರೀ. ಈಗ ನೋಡಿರಿ, ಗ್ಯಾಸು ಬಂದ್ ಮಾಡ್ಕೊಂಡೀನಿ ರೀ ನಾನು. ಇದಕ್ಕೆ ಸ್ವಲ್ಪ ಇದನ್ನ ಹಾಕ್ಕೋಬೇಕು ರೀ, ಪುಟಾಣಿ ಹಿಟ್ಟು ಭಾಳ ಅಲ್ರಿ, ಒಂದು ಕಪ್ನಷ್ಟು ಪುಟಾಣಿ ಹಿಟ್ಟು ಹಾಕ್ಕೋಬೇಕಾಗತ್ತೆ ರೀ. ಬರೀ ಶೇಂಗಾ ಶೇಂಗಾರ ರುಚಿ ಆಗಲ್ಲ ರೀ ತಿನ್ನೋಕೆ. ಹಂಗಾಗಿ ನಾನು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೋತೀನಿ ರೀ. ಈಗ ನೋಡಿರಿ, ಏಲಕ್ಕಿ ಲವಂಗನ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅದನ್ನು ಹಿಟ್ಟು ಹಾಕೋಕ್ಕಿಂತ ಮುಂಚೆ ಹಾಕ್ಬೇಕು ರೀ. ಯಾಕೆ ಹಿಟ್ಟು ಹಾಕಿಂದ ಸ್ವಲ್ಪ ಗಟ್ಟಿ ಆಗತ್ತೆ ನೋಡಿರಿ. ಹಂಗಾಗಿ ಅದು ಎಲ್ಲ ಕಡೆ ಕಲಿಯಂಗಿಲ್ಲ ಅಂಥೇಳಿ ನಾನು ಹಿಟ್ಟು ಹಾಕೋಕ್ಕಿಂತ ಮುಂಚೆ ಏಲಕ್ಕಿನ ಹಾಕೀನಿ ರೀ. ಈಗ ನೋಡಿರಿ, ಪುಟಾಣಿ ಹಿಟ್ಟು ಹಾಕೀನಿ ನೋಡಿರಿ. ಇಷ್ಟ ರೀ, ಮತ್ತು ಹೆಚ್ಚಿಗೆ ಹಾಕೋ ಅವಶ್ಯಕತೆ ಇಲ್ಲ ರೀ. ಸಾಕು, ಎಷ್ಟು ಹಾಕಿ ನೋಡಿರಿ ಅಷ್ಟೇ ಸಾಕು ರೀ. ಇದನ್ನು ಹಿಟ್ಟು ಅದ್ರೊಳಗೆ ಮಿಕ್ಸ್ ಆಗುವರೆಗೂ ನಾವು ಕಲಸ್ಕೋಬೇಕು ರೀ. ನೀಟಾಗಿ ಒಣ ಹಿಟ್ಟು ಪೂರ್ತಿಯಾಗಿ ಅದ್ರೊಳಗೆ ಕಲಿಬೇಕು ರೀ ಅದು. ಈ ಥರ ಉಂಡೆ ನೀವು ಮಾಡಿ ನೋಡಿರಿ, ಮಸ್ತ್ ಆಕ್ಕವ್ರಿ ಉಂಡೆ. ನಾವಂತ್ರ ಅವಾಗವಾಗ ಮಾಡ್ತಿರ್ತೇನೆ ರೀ. ಈಗ ನೋಡಿರಿ, ಪೂರ್ತಿ ಅದು ಹಿಟ್ಟನ್ನು ಮಿಕ್ಸ್ ಆಯ್ತು. ಸ್ವಲ್ಪ ಆರಕ್ಕಿಟ್ರೆ ಉಂಡೆ ಕಟ್ಟಕ್ಕೆ ರೆಡಿ ಆಗತ್ತೆ ರೀ ಅದು. ಸ್ವಲ್ಪ ಯಾಕೆ ಸುಡ್ತಿರುತ್ತೆ, ಆರಿದ ಮೇಲೆ ಉಂಡೆ ಕಟ್ಟಕ್ಕೆ ಗಾವಾಗತ್ತೆ ರೀ, ಮತ್ತು ಗಟ್ಟಿನೂ ಆಕೈತೆ ರೀ.
ನೋಡಿರಿ, ಈ ಥರ ಆಗ್ಬೇಕು ನೋಡಿರಿ. ಪೂರ್ತಿ ಹಿಟ್ಟು ಅದ್ರೊಳಗೆ ಮಿಕ್ಸ್ ಆಗೈತ್ರಿ. ಈಗ ಹಿಟ್ಟು ಎಷ್ಟು ಇಲ್ಲ ನೋಡಿರಿ, ಕರೆಕ್ಟಾಗಿ ಇದ್ರೊಳಗೆ ಶೇಂಗಾನ ಭಾಳ ಐತ್ರಿ. ನಾ ಪೂರ್ತಿ ಒಬ್ಬೊಬ್ಬರು ಪೂರ್ತಿ ಶೇಂಗಾ ಉಂಡಿನ ಮಾಡ್ತಾರೆ, ಮಕ್ಳಿಗೆ ಇಷ್ಟ ಆಗಲ್ಲ ರೀ ಅದು. ಈ ಥರ ಮಾಡಿದರೆ ಇಷ್ಟಪಟ್ಟು ತಿಂತಾರೆ ರೀ. ಈಗ ನೋಡಿರಿ ಗಟ್ಟಿ ಆಗಕತ್ತು ನೋಡಿರಿ. ಇನ್ನೊಂದು ಚೂರು ಗಟ್ಟಿ ಆಗ್ಬೇಕು ರೀ. ಇಲ್ಲಕ್ಕ ಮಾಡೋ ಮುಂದಾಗ ಶೇಪು ಚೇಂಜ್ ಆಕ್ಕವ್ರಿ ಉಂಡಿವು. ಇನ್ನೊಂದು ಚೂರು ಆರಬೇಕಾಗತ್ತೆ ರೀ ಅದು. ನೋಡಿರಿ, ಈಗ ಸ್ವಲ್ಪ ಸ್ವಲ್ಪ ನಾವು ತುಪ್ಪ ಕೈಗೆ ಒರೆಸ್ಕೊಂಡು ಉಂಡಿನ ಮಾಡ್ಕೋಬೇಕಾಗತ್ತೆ ರೀ. ನಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಉಂಡಿನ ಮಾಡ್ಕೋಬೋದು ರೀ. ನೋಡಿರಿ, ಇಲ್ಲಿ ತೋರ್ಸಾತ್ತೀನಿ ನೋಡಿರಿ ನಿಮ್ಗೆ. ಈ ಥರ ಉಂಡಿನ ರೆಡಿ ಆದವು ನೋಡಿರಿ. ಒಟ್ಟು ವೇಸ್ಟ್ ಆಗಂಗಿಲ್ಲ ರೀ, ಕೆಡೋದಿಲ್ಲ. ಕರೆಕ್ಟಾಗಿ ನಾವು ಹಣ ತೊಗೊಂಡ್ವಿ ಅಂದ್ರೆ ಈ ಥರ ಬರುತ್ತೆ ರೀ. ಡೈರೆಕ್ಟ್ ಶೇಂಗಾ ಉಂಡೆ ಮಾಡೋ ಬದಲು ಈ ಥರ ಮಾಡಿದ್ರೆ ಮಸ್ತ್ ಆಕ್ಕವ್ರಿ ಉಂಡೆ, ತಿನ್ನೋದಕ್ಕೂ ಟೇಸ್ಟೂ ಆಕ್ಕವ್ರಿ. ಕೆಲವೊಬ್ರು ಏನು ಮಾಡ್ತಾರೆ, ಶೇಂಗಾ ಹುರಿದು ಬೆಲ್ಲ ಅದು ಸೇರಿಸಿ ಮಿಕ್ಸಿ ಹಾಕಿ ಉಗುರು ಬೆಚ್ಚ ನೀರು ಹಾಕಿ ಉಂಡೆ ಕಟ್ತಾರೆ ರೀ. ಆ ರೀತಿ ಮಾಡಿದ್ರೆ ಒಂದು 2-3 ದಿವ್ಸ ಇಟ್ಟರೆ ಅವು ಬೂಳ್ಸ್ ಬರ್ತಾವೆ ರೀ. ಈ ಥರ ಮಾಡೋದ್ರಿಂದ ಉಂಡೆ ಕೆಡೋದಿಲ್ಲ ರೀ, ಚಲೋ ಬರ್ತಾವೆ ರೀ. 2 ವಾರ ಆರಾಮ್ಸೆ ಇಟ್ಟು ತಿನ್ಬೋದು ರೀ ಉಂಡಿನ. ನೋಡಿರಿ, ಸ್ವಲ್ಪ ಸುಡ್ತೈತ್ರಿ ಇನ್ನೂ ಆದ್ರೂ. ಮತ್ತು ಪೂರ್ತಿ ತಣ್ಣಗಾಗಿನ ಕಟ್ಟಕ್ಕೆ ಹೋದ್ರೆ ಗಟ್ಟಿ ಆಗಿಬಿಡುತ್ತೆ ರೀ ಪೂರ್ತಿ. ಹಾಗಾಗಿ ನಾನು ಸ್ವಲ್ಪ ಬೆಚ್ಚಗೆ ಇರಕಲೇನ ಉಂಡಿನ ಕಟ್ಟಾತ್ತೀನಿ ನೋಡಿರಿ. ಸ್ವಲ್ಪ ಸುಡುತ್ತೆ, ಅದ್ರಾಗನ ಮಾಡ್ಬೇಕು ರೀ. ನಾವು ಮತ್ತು ಪೂರ ತಣ್ಣಗಾಗಿನ ಕಟ್ಬೇಕಂದ್ರೆ ಅದು ಪೂರ ಗಟ್ಟಿಯಾಗಿ ಉಂಡೆ ಚಲೋ ಬರುವುದಿಲ್ಲ ರೀ ಅವು. ಹಂಗಾಗಿ ನಿಮ್ಗೆ ಬಿಸಿ ಇದ್ದಾಗನ ತೋರ್ಸಾತ್ತೀನಿ ನೋಡಿರಿ ಕಟ್ಟಿ. ಆವಾಗ ಸ್ವಲ್ಪ ತುಪ್ಪ ಹಚ್ಕೋಬೇಕು ರೀ ಕೈಗೆ, ಯಾಕಂದ್ರೆ ಅಂಟ್ಕೊಂತಿರತ್ತೆ ರೀ. ತುಪ್ಪ ಹಾಕಿ ನಾವು ಉಂಡೆ ಕಟ್ಟಿದ್ರೆ ಅವು ಕೈಗೆ ಅಂಟ್ಕೊಳೋದಿಲ್ಲ ರೀ. ಹಂಗಾಗಿ ಸ್ವಲ್ಪ ಅವಾಗವಾಗ ಏಕ ಏನು ಹಚ್ಕೊಳ್ಳೋದು ಬೇಕಾಗಿಲ್ಲ ರೀ. ಸ್ವಲ್ಪ ಅವು ನಮ್ಮ ಕೈಗೆ ಅಂಟ್ಕೊಳ್ಳೋದು ಗೊತ್ತಾಗೋ ಮುನ್ನ ನಾವು ಸ್ವಲ್ಪ ಹಚ್ಕೋಬೇಕಾಗತ್ತೆ ರೀ. ನೋಡಿರಿ, ಉಂಡೆ ರೆಡಿ ಆದ ನೋಡಿರಿ. ಈ ಥರ ಉಂಡೆ ರೆಡಿ ಅದ ನೋಡಿ. ಉಂಡೆ ಮಾತ್ರ ಮಸ್ತ್ ಆಕ್ಕವ್ರಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ, ನಿಮಗೂ ಕೂಡ ಭಾಳ ಇಷ್ಟ ಆಕ್ಕವು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟು ನನಗೆ ಇವಾಗಲೇ ಸಿಗ್ತಾ ಇದೆ. ಇನ್ನೂ ಇನ್ನೂ ಹೆಚ್ಚು ನಿಮ್ಮ ಪ್ರೀತಿ ವಿಶ್ವಾಸ ನಾನು ಗಳಿಸ್ಬೇಕು ಅಂತ ಪ್ರಯತ್ನ ಮಾಡತ್ತೀನಿ ರೀ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಏನೋ ಒಂದು ಹೋಪ್ ಇಟ್ಕೊಂಡು ಚಾನಲ್ ಮಾಡೀವ್ರಿ. ನೀವು ಕರೆಕ್ಟಾಗಿ ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ರೆ ನಮಗೂ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಅತಿ ಹೆಚ್ಚು ಇಷ್ಟ ಆದ್ರೆ ಶೇರ್ ಮಾಡಿರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮಿಂದನೇ ಈ ಚಾನಲ್, ನೀವು ನೋಡದೇ ಇದ್ದರೆ ಚಾನಲ್ಲಿಗೆ ಒಂದು ಬೆಲೆ ಇರೋದಿಲ್ಲ. Thank you, bye, take care. Next ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.